ಪರಮ ಷಡುರಸ ಭೋಜನವ, ಪರಮ ಷಡುರಸ ಭೋಜನವ ಭುಂಜಿಸಿ ಸವಿದುವರ ಕರ್ಪುರದ ವೀಳ್ಯವ. ಇಲ್ಲ, ಖಂಡಿತವಾಗಿ ಹೇಳಬಹುದು.
ಹಾ
ತೆಳು ಧ್ವನಿ ಧ್ವನಿಯನ್ನ ಬಳಸುವ ಕ್ರಮದಲ್ಲಿ ಅದು ಶಾಸ್ತ್ರೀಯವಾಗಿರಬೇಕು ಅಂತ ಅದಕ್ಕೆ ಕೂಡ ಶಾಸ್ತ್ರದಲ್ಲಿ ಕೂಡ ಹೇಳಿದೆ.
ಹಾ ಹಾ
ಅದು ನನಗೆ ಪೂರ್ಣ ಸರಿಯಾಗಿ ನೆನಪಿಲ್ಲ, ಆದರೂ ಒಂದಿಷ್ಟನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಹಾ ಹ್ಮ್ ಹ್ಮ್
ನಾವು ಪದ ಹೇಳುವಾಗ ಹೇಳುವಾಗ ಕ್ರಮ ಹೇಗಿದೆ ಅಂತಂದ್ರೆ, ಹೊಟ್ಟೆಯಿಂದ ಬರಬೇಕು, ಇಲ್ಲಿ ನಾಭಿಯಿಂದ ಬರಬೇಕು, ಆ ಹೃದಯ ಎದೆಯಿಂದ ಬರಬೇಕು, ಆಮೇಲೆ ಕಂಠದಿಂದ ಬರಬೇಕು, ಆಮೇಲೆ ಶಿರದಿಂದ ಬರಬೇಕು ಅಂತ.
ಹ್ಮ್ ಹಾ ನಾಭಿಯಿಂದ ಉಚ್ಚಾರಣೆ ಆಗ್ಬೇಕು. ಹಾ ಒಟ್ಟಾರೆ ಇದು ಭಾವನೆಗಳ ಸಂಗಮ.
ಅಂದ್ರೆ ಆ ವಾಯ್ಸ್ ಕ್ವಾಲಿಟಿ ಏನಿದೆ ಅಲ್ಲ, ಅದು ಬೇರೆ ಬೇರೆ ಕಡೆಯಿಂದ ಬರಬೇಕು ಅಂತ.
ಹಾ ರೈಟ್.
ಅವರ ಧ್ವನಿ ಹೇಗಿದ್ರು ಆಮೇಲೆ ಎಲ್ಲವಕ್ಕೂ ಸೌಷ್ಠ್ಯ ಬೇಕು, ಅಂದ್ರೆ ಅವ್ರಿಗೆ ಚೆನ್ನಾಗಿರ್ಬೇಕು.
ಹಾ ಕರೆಕ್ಟ್ ಕರೆಕ್ಟ್.
ಈಗ ಧ್ವನಿ ಕರ್ಕಶವಾಗಿದ್ದರೆ ಕಷ್ಟವೇ, ಆದ್ರೆ ಧ್ವನಿ ಸಾಮಾನ್ಯವಾಗಿದ್ರೂ ಕೂಡ ಅದನ್ನ ಚೆನ್ನಾಗಿ ಬಳಸಿದ್ರೆ ಅದಕ್ಕೇನು ಉರಸಿ, ಹೃದಯೇ, ಕಂಠೇಶು, ಶಿರಸಿ ಅಂತ ಹೇಳ್ತಾರೆ.
ಕಷ್ಟವೇ ಯಾವುದು. ಹಾ ಕಂಠೆ ಶಿರಸೆ ಹಾ ಇದುವರೆಗೂ ನೀವು ಎಷ್ಟು ಪ್ರದರ್ಶನವನ್ನ ಮಾಡಿದ್ದೀರಿ
ಸುಮಾರು ಅರವತ್ತು ಪ್ರದರ್ಶನಗಳನ್ನು ಮಾಡಿದ್ದೇವೆ.
ಭಾರತದಲ್ಲಿ ಮತ್ತೆ ಇಲ್ಲಿ?
ಭಾರತದಲ್ಲಿ ನಾವು ಸುಮಾರು ಒಂದು ಎರಡು ಮೂರು ಪ್ರದರ್ಶನಗಳಲ್ಲಿ ಭಾಗವಹಿಸಿದ್ದೇನೆ.
ಹಾ ಹಾ
ಆದ್ರೆ ಅಲ್ಲಿ ಪೂರ್ಣ ನಾವು ಇಲ್ಲಿಂದ ಹೋಗಿ ಅಲ್ಲಿ ಮಾಡಲಿಲ್ಲ, ಅಲ್ಲಿ ಆಗೋ ಇಲ್ಲಿಂದ ಹೋದಾಗ ಅಲ್ಲಿಯ ಪ್ರದರ್ಶನಗಳಲ್ಲಿ ಮಾಡಿದ್ದೇವೆ.
ಹಾ wow,
ನನ್ನ ಎಳವೆಯಲ್ಲಿ ಕೂಡ ಒಂದೆರಡು ಪ್ರದರ್ಶನಗಳಲ್ಲಿ ಭಾಗವಹಿಸಿದ್ದೇನೆ. ಇದು ಹೇಳಿದ್ನಲ್ಲ, ನಮಗೆ ಕಲಿಸಿ ಕಲಿಸಿ ಮಾಡಿಸಿದ ಸಂದರ್ಭದಲ್ಲಿ ಭಾಗವಹಿಸಿದ್ದೇನೆ.
correct, right right right.
ಆದರೆ ಇಲ್ಲಿ ಆ ಇಲ್ಲಿ ಮಾಡಿದ ಪ್ರದರ್ಶನಗಳಲ್ಲಿ ಹೆಚ್ಚಾಗಿ ನಾನು ಭಾಗವತಿಕೆ ಮತ್ತು ಚಂಡೆ, ಈ ಯಕ್ಷಗಾನದಲ್ಲಿ ಎರಡು ವಾದ್ಯಗಳು, ಯಕ್ಷಗಾನದಲ್ಲಿ ಪ್ರಮುಖವಾಗಿ ಎರಡು, ಒಂದು ಭಾಗವತಿಕೆ ಮತ್ತು ಮದ್ದಲೆ ಅಂತ ಹೇಳ್ತೇವೆ.
ಹಾ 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 ಹಾ
ಮದ್ದಲೆ ಅಂದ್ರೆ ಮೃದಂಗದ ರೀತಿಯಲ್ಲಿರುವಂತ ಒಂದು ವಾದ್ಯ.
ಹಾ
ಆದ್ರೆ ಮೃದಂಗಕ್ಕಿಂತ ಕೆಲವು ವಿಶಿಷ್ಟವಾದ
ಹಾ ಪ್ರಕರಣ ಇದೆ ಅದಕ್ಕೆ.
ವಿಶಿಷ್ಟವಾದ ನುಡಿಸುವ ಪದ್ಧತಿ ಮತ್ತು ಧ್ವನಿ ಸ್ವಭಾವ ಇದೆ ಮದ್ದಲೆಗೆ.
ಹಾ
ಅಂದ್ರೆ ಅದರಲ್ಲಿ ಎಲ್ಲ ಎಲ್ಲಿ ಹೊಡೆದ್ರು ಕೂಡ ಒಂದೇ ಶ್ರುತಿ ಬರ್ತದೆ ಅನ್ನೋದು ಚಂಡೆ.
ನೀವು ನಿಮ್ಮೊಟ್ಟಾರೆ ಎಲ್ಲ ಸ್ನೇಹಿತರು ಸೇರಿ ಇಲ್ಲಿ ಯಕ್ಷಗಾನದ ಸೊಗಡನ್ನ ತಂದ್ರಿ ಅಂತ ನೀವು ಹೇಳಿದ್ರಿ.
ಹಾ ಹ್ಮ್
ಸೊ ನಿಮಗೆ ಆ ಜನರಿಂದ ಪ್ರತಿಕ್ರಿಯೆ ಹೇಗ್ ಬಂತು ಮತ್ತು ಇಲ್ಲಿ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಆಯೋಜನೆ ನಿಮ್ಮಲ್ಲಿ ಮೂಡಿದೆ ಈಗ ಪ್ರಸ್ತುತ?
ಹಾ ಮೊದಲು ನಮಗೆ ಇಲ್ಲಿ ಬಂದಾಗ ಅದೇ ಸಮುದಾಯ ಅಂತ ಹೇಳಿದ್ನಲ್ಲ, ಬರೀ ನಾನು ಒಂದು ಚಂಡೆಯನ್ನು ಹಿಡ್ಕೊಂಡು ಬಂದೆ.
ಹ್ಮ್ ಹ್ಮ್
ಇಲ್ಲಿ ಬಂದೆ, ಆಮೇಲೆ ನಂತರ ಊರಿಗೆ ಹೋದಾಗ ಟೊರೊಂಟೋದಿಂದ ಬಂದಾಗ ಒಂದು ಚಂಡೆಯನ್ನು ಹಿಡ್ಕೊಂಡು ಬಂದೆ.
ಹ್ಮ್ ಹ್ಮ್
ಚಂಡೆ ಅನ್ನೋದು ಈಗ ನಾನು ಹೇಳಿದೆ ಮೊದಲೇ ಅಂತ ಇನ್ನೊಂದು ವಾದ್ಯ, ಸ್ವಲ್ಪ ರಣಚಂಡೆ ಅಂತ ಕೇಳಿರ್ತೀರಲ್ಲ, ಇದು ಚಂಡೆ ಸ್ವಲ್ಪ ಬಹಳ ಭಾರವಾಗಿರುತ್ತೆ ಮತ್ತು ಅವ್ರ ಧ್ವನಿ ಬಹಳ ಪ್ರಖರವಾದ್ದು, ಆ ವಿಶಿಷ್ಟವಾದ ಧ್ವನಿ, ಬಹಳ ಹುರುಪು ಬರುವಂಥ ಧ್ವನಿ ಅದು.
ಹಾ ಹಾ ರಣಚಂಡೆ. ಹಾ ಬಲಿ ಭಾರವಾಗಿರತ್ತೆ. ಹಾ ಹಾ ಹೋ
ಹಾಗಾಗಿ ಅದನ್ನು ತಗೊಂಡು ಬಂದಿದ್ದೆ.
ಹಾ
ಇಲ್ಲಿ ಸ್ನೇಹಿತರಾದ ನವೀನ್ ಹೆಗಡೆ ಅವರು ಅವರು ವೇಷ ಇತ್ಯಾದಿಗಳನ್ನು ತಂದಿದ್ರು.
ಹಾ ಹಾ
ಹಾಗಾಗಿ ಇದು ನಾವು ಒಬ್ಬನೇ ಮಾಡಿದ್ದು ಅಂತಲ್ಲ, ಎಲ್ಲ ಎಲ್ಲ ಕೂಡಿ ಬರಬೇಕಲ್ಲ ಅಂತ ಹೇಳ್ತಾರಲ್ಲ, ನಾವೆಲ್ಲ ಸೇರಿ ಅದು ಮಾಡಿದ್ದು.
ಅದೇ ಎಲ್ಲರ ಸಮೂಹದಲ್ಲಿ. ಹಾ ಹಾ ಹಾ
ವೇಷ ಇತ್ಯಾದಿಗಳ ವಿಭಾಗದಲ್ಲಿ ನವೀನ್ ಅವರು ಹೆಚ್ಚು ಇದನ್ನು ತೆಗೆದುಕೊಂಡು ಮತ್ತೆ ನಮ್ಮ ಇಲ್ಲಿಗೆ ಬಂದಾಗ ಇನ್ನ ವಿನಾಯಕ ಹೆಗಡೆ ಅವರು, ವಿನಾಯಕ ಹೆಗಡೆ ಅವರಿಗೆ ಅವರಿಗೆ ಯಕ್ಷಗಾನದ ಕುಟುಂಬದಿಂದನೇ ಬಂದವರು.
ಕರೆಕ್ಟ್. ಹಾ ಹಾ ಹೋ ಅದೇ
ಹಾಗಾಗಿ ಅವರಿಗೆ ಅದರಲ್ಲಿ ಒಳ್ಳೆಯ ಆಸಕ್ತಿ ಒಂದೆಲ್ಲ ಒಳ್ಳೆಯ ಜ್ಞಾನ ಮತ್ತೆ ನಿಖರವಾದ ಲಯ ಇತ್ತು ಅವರಿಗೆ ಎಲ್ಲ.
ಆಸಕ್ತಿ ಉಂಟು, ಹಾ ಹಾ
ಹಾಗಾಗಿ ನಮ್ಮ ವ್ಯವಸ್ಥೆಗೆ ನಾವು ಮಾಡುವಾಗ ಆ, ನಮಗೊಂದು ಆ, ಲಯಕ್ಕೆ ಒಂದು ಭದ್ರವಾಗಿ ಅವರು ಆಧಾರವಾಗಿ ಅವರು ಇದ್ರೆ ನಾವು ಉಳಿದ ವಿಭಾಗಗಳನ್ನೆಲ್ಲ ಮಾಡ್ಕೊ ಮೊದಲು ಭಾಗವತಿಕೆ ಮಾಡ್ತಿದ್ರು
ಹಾ ಆಧಾರವಾಗಿದ್ರು. ಹಾ ಸೊ ಇಲ್ಲಿ ಮಕ್ಕಳಿಗೆ ನೀವು ಯಕ್ಷಗಾನ ಒಂದು ಕೋಚಿಂಗ್ ಏನಾದ್ರು ಲೈಕ್ ಪಾಠ ಮಾಡ್ತಾ ಇದ್ದೀರಾ?
ಮಾಡಿದ್ದೇವೆ ಅಂತ.
ಆ
ನಾವು ಮಕ್ಕಳಿಗೆ ಸ್ವಲ್ಪ ಹೇಳಿಕೊಟ್ಟು ಒಂದು ಯಕ್ಷಗಾನ ಮಾಡಿಸಿದ್ದೇವೆ. ಆಕ್ಚುಲಿ ಈ ಪುರಂದರದಾಸ ಅನ್ನೋದಕ್ಕೆ ನಮ್ಮ ವಿನಾಯಕಣ್ಣ ಅವರು ಹೇಳಿ ಅಲ್ಲಿ ಒಂದು ಯಕ್ಷಗಾನ ಮಾಡಿಸಿದ್ದೇವೆ.
ಹಾ ಕರೆಕ್ಟ್ ಕರೆಕ್ಟ್
ಅದು ಏನು ಹೇಗೆ ಅಂತ ಹೇಳಿದ್ರೆ ಸ್ವಲ್ಪ ಆ ಒಂದು ಲಯ ಜ್ಞಾನ ಅದು ಇದ್ದವರಿಗೆ ಸಣ್ಣ ಸಣ್ಣದಾಗಿ ಮಾಡಿ ಒಂದು ಒಂದು ಪ್ರಸಂಗ ಸುಧನ್ವ ಅರ್ಜುನ ಅಂತ ಕಾಣುತ್ತದೆ
ಕರೆಕ್ಟ್. ಹಾ ಹಾ ನಾನ್ ಯಾಕೆ ಹೇಳ್ದೆ ಅಂತಂದ್ರೆ ಇಲ್ಲಿಯ ಮಕ್ಕಳಿಗೂ ಕೂಡ ನಮ್ಮ ಸಾಂಪ್ರದಾಯಿಕ ಸೊಗಡು ಮುಂದುವರಿಸ್ತಾ ಹೋಗ್ಲಿಕ್ಕೆ ಒಂದು ಅವಕಾಶ ಕೊಡ್ತಾ ಹೋಗ್ಬೇಕು.
ಬಂದಿದೆ. ಬೇರೆ ಬೇರೆ ವಿಭಾಗದಲ್ಲಿ ನಮ್ಮ ಎಲ್ಲರೂ ಸೇರಿದೆ, ನನ್ನ ನನ್ನ ವೈಯಕ್ತಿಕ ಇದಲ್ಲ, ನಮ್ಮ ನಮ್ಮ Yaksha Mithra Toronto ಎಲ್ಲ ಒಗ್ಗೂಡಿ ನಾವು ಒಂದಿಷ್ಟು ಜನರಿಗೆ ಹಿಮ್ಮೇಳ ವಿಭಾಗದಲ್ಲಿ, ಒಂದಿಷ್ಟು ಜನ ಹಿಮ್ಮೇಳ ಅಂದರೆ ವಾದ್ಯ ಭಾಗವತಿಕೆ ಚಂಡೆ ಮದ್ದಲೆಯಲ್ಲಿ, ಆಮೇಲೆ ಇದರಲ್ಲಿ
ಹಾ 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 ಎಲ್ಲ ಒಗ್ಗೂಡಿ. ಹಾ ಮುಮ್ಮೇಳ ಹಿಮ್ಮೇಳ. ಹಾ ಹಾ
ವೇಷ ಮತ್ತು ಹೆಜ್ಜೆ ಮಾತುಗಾರಿಕೆ ಈ ವಿಭಾಗದಲ್ಲಿ ಅವರಿಗೆ ನಾವು ತರಬೇತಿಯನ್ನ ಭಾರತದಲ್ಲಿ ನುರಿತ ಕಲಾವಿದರಿಂದ ಕೊಡಿಸ್ತಾ ಇದ್ದೇವೆ.
ಕರೆಕ್ಟ್ ಕರೆಕ್ಟ್. ಹಾ ಓಕೆ.
ಅದೇ ರೀತಿಯಲ್ಲಿ ನಮ್ ನಮಗೆ ಅಂದ್ರೆ ಈಗ ಬಹಳ ವರ್ಷದಿಂದ ಮಾಡ್ತಿದ್ದವರಿಗೆ ಆ ಪರಮೇಶ್ವರ ಹೆಗಡೆ ಐನಬೈಲ್ ಅಂತ ಹೇಳಿ ಒಬ್ಬರು ಸಾಂಪ್ರದಾಯಿಕ ಭಾಗವತರಿದ್ದಾರೆ.
ಹಾ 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 ಹಾ
ಅವರಿಂದ ಸಲಹೆಯನ್ನ ಮತ್ತು ಅವರಿಂದ ತರಬೇತಿಯನ್ನ ನಾವು ಪಡ್ಕೊಂಡು ಇದನ್ನ ಇನ್ನೂ ಸ್ವಲ್ಪ ನಮ್ಮ ಪ್ರಯೋಗ ಇನ್ನೂ ಹೆಚ್ಚಾಗಿ ಹೆಚ್ಚಿನ ರೀತಿ ವಿಶೇಷವಾಗಿ ಮಾಡಿದ್ದೇವೆ.
ಹಾ ಹೆಚ್ಚಾಗಿ ಮಾಡ್ಲಿಕ್ಕೆ ಆಯೋಜನೆ ಇದೆ ನಿಮ್ಗೆ. ಹಾ
ಜನರಿಂದ ಪ್ರತಿಕ್ರಿಯೆ ಹೇಗೆ ಬಂದಿದೆ ಅಂತ ಕೇಳಿದರೆ, ಸುಮಾರು ಮೊದಲನೇ ಪ್ರದರ್ಶನದಿಂದನೂ ಆರಂಭಿಸಿ ಒಂದು ಇನ್ನೂರು ಜನ ಆಗ್ತಿದ್ರು.
ಹಾ ಹ್ಮ್
ಬಹಳ ನಮ್ಮ Kannada ಸಂಘದ ಸುತ್ತಮುತ್ತಲಿನ ಏನು ಸಮುದಾಯ ಇದೆ, ಬಹಳ ವಿಶೇಷವಾಗಿ ಸಹಕಾರ ಕೊಟ್ಟಿದ್ದಾರೆ, ಬಹಳ ವಿಶೇಷ ಆಸಕ್ತಿ ತೋರಿಸಿದ್ದಾರೆ.
ಹಾ ಹಾ ವೆರಿ ನೈಸ್, ವೆರಿ ನೈಸ್.
ಅವರ ಸಹಕಾರ ಇಲ್ಲದೆ ನಾವು ಅದನ್ನು ಮುಂದುವರಿತಿರ್ಲಿಲ್ಲ.
ಖಂಡಿತ.
ಜನರಿಗೆ ಇಲ್ಲಿ ಆಸಕ್ತಿನೇ ಇಲ್ಲದಿದ್ರೆ.
ನೀವ್ ಇಷ್ಟೆಲ್ಲ ಹೇಳಿದ್ಮೇಲೆ ನಿಮ್ಮ ಬಾಯಿಂದ ಯಕ್ಷಗಾನದ ಒಂದು ಪದ ಕೇಳಲಿಲ್ಲ ಅಂದ್ರೆ ನಮ್ಮ ಈ ಸಂದರ್ಶನ ಅಪೂರ್ಣ.
ಹೌದು.
ನೀವು ದಯಮಾಡಿ ನಮಗೋಸ್ಕರ ಒಂದು ಯಕ್ಷಗಾನದ ಒಂದು ಪದವನ್ನು ಹೇಳ್ಬಿಟ್ರೆ ಖುಷಿ ಆಯ್ತು.
ಒಂದು ವಿತಾಲವಾದ ಒಂದು ಹೇಳ್ತೇನೆ, ಭಾಮಿನಿ ಅಂತ ಹೇಳ್ತಾರೆ ಅದನ್ನು ಹೇಳ್ತೇನೆ.
ಹಾ ಖಂಡಿತ ಖಂಡಿತ, ನಿಮ್ಮ ಅನುಕೂಲ.
ಹ್ಮ್ ಪರಮ ಷಡುರಸ ಭೋಜನವ, ಪರಮ ಷಡುರಸ ಭೋಜನವ ಭುಂಜಿಸಿ ಸವಿದುವರ ಕರ್ಪುರದ ವೀಳ್ಯವ ವರ ರತು ನಮಯ ಮಂಚದಲ್ಲಿ ಶಯನಗೈದಿರಲು ತರುಣಿಯರು ಸಿರಿಚರಣ ಸೇವೆಯ, ತರುಣಿಯರು ಸಿರಿಚರಣ ಸೇವೆಯ ವಿರಚಿಸಲು ತೆರೆದರೆ ನಯನ ವಾಸುರದ ವದನದೊಳಿದ್ದ ನಿದ್ರಾಂಗನೆಯ ಕೇಳಿಯಲಿ. ಆ ಆ
ವಾ ರಘುವರೇ, ಒಂದು ಅವತರಣವನ್ನ ಬಡಿಸ್ಬಿಟ್ರಿ ನಮ್ಗೆ. ಯಕ್ಷಗಾನದ ಒಂದು ಪದನ ಕೇಳಿ ಬಹಳ ದಿನ ಆಗೋಗಿತ್ತು. ಇದು ಒಂದು ರೀತಿಯ ಮುಖವಾದ್ರೆ ಇನ್ನೊಂದು ರೀತಿಯ ಮುಖವಂದ್ರೆ ನಾವು ನಿಮ್ಮನ್ನ ಕೇಳಿದ್ದು ನಾನು ಅಂಕಣ ಪತ್ರಿಕೆಯ ಸಾಹಿತ್ಯಕ್ಕೂ ನಿಮ್ಗೂ ಒಂದು ಚೂರು ಆ ನಂಟಿದೆ ಅಂತ ಕೇಳಿದೀನಿ. ಸೊ ಅದ್ರ ಬಗ್ಗೆ ನೀವು ನೀವೇ ನಿಮ್ ಬಾಯಾರೆ ಹೇಳ್ಬಿಡಿ.
ಅಂಕಣ ಅಂತ ಹೇಳಿದ್ರೆ ಕೆಲವು ವಿಚಾರಗಳ ಬಗ್ಗೆ ನನಗೆ ಆಸಕ್ತಿ, ಅದರ ಬಗ್ಗೆ ನಾನು ಸಂಶೋಧನೆಯನ್ನು ಮಾಡ್ತೇನೆ.
ಹ್ಮ್ ಹಾ ಹಾ ಹಾ
ಆ ಅಂದ್ರೆ ಭಾರತೀಯ ಸಂಸ್ಕೃತಿ ಮುಖ್ಯವಾಗಿ, ಭಾರತೀಯ ಸಂಸ್ಕೃತಿ ಅಂದ್ರೆ ಏನು ಅಂತ ಈಗ ಬಹಳ ಕಷ್ಟಪಟ್ಟೆಲ್ಲ ಅದನ್ನು ವಿವರಿಸ್ತಾರೆ.
ಹಾ ಕರೆಕ್ಟ್.
ಅದನ್ನ ನಾವು ಸರಳವಾಗಿ ಹೇಳಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ನಾನು ಸ್ವಲ್ಪ ಅಧ್ಯಯನವನ್ನು ಮಾಡ್ತೇನೆ.
ಸಾಹಿತ್ಯಕ್ಕೂ ನಿಮ್ಗೂ ಹೇಗೆ ಒಲುಮೆ ಬಂತು? ಲೈಕ್ ನೀವು ಗಮಕ ಬೇರೆ, ಯಕ್ಷಗಾನ ಬೇರೆ, ಸಾಹಿತ್ಯ ಬೇರೆ.
ಹಾ, ಆಯ್ತು, ಎಲ್ಲ ಬೇರಲ್ಲ.
ಹ ಅಲ್ಲಲ್ಲ, ಅದು ಒಂದೇ ರೀತಿ ಆದ್ರೂನು ಈ ಬರವಣಿಗೆ, ಆ ಈ ಪತ್ರಿಕೆ, ಇದಕ್ಕೆ ನಾನು ಆ ಮೇಲ್ನಾಗಿ ಕೇಳ್ತಿರೋದು.
ಹಾ, ಹೌದು. ಈ ಇವಕ್ಕೆಲ್ಲಕ್ಕೂ ಸಾಮಾನ್ಯವಾಗಿ ನಮಗೆ ಉದಾಹರಣೆಗೆ ವಾಚನ ಮಾಡಲಿಕ್ಕೆ ಬಹಳ ಸ್ಪಷ್ಟವಾಗಿ ವಾಚನ ಮಾಡಲಿಕ್ಕೆ ಭಾಷಾ ಜ್ಞಾನ ಬೇಕಾಗ್ತದೆ.
ಹಾ ಭಾಷಾ ಜ್ಞಾನ.
ಅಂದ್ರೆ ನೀವು ಮೊದಲು ಆ ಕಾವ್ಯಗಳನ್ನು ಓದಬೇಕಲ್ಲ, ಕಲ್ತ್ಕೊಂಡು ಓದಬೇಕು.
ಹಾ ಕರೆಕ್ಟ್. ಹ್ಮ್
ಆಮೇಲೆ ಯಕ್ಷಗಾನ ಪ್ರಸಂಗಗಳನ್ನ ಕಲ್ಪನೆ ಮಾಡಿಕೊಳ್ಳಿ ನೀನು. ನಾವೊಬ್ಬ ಐದನೇ ತರಗತಿಯ ವಿದ್ಯಾರ್ಥಿಯಾಗಿ ಸುಮಾರು ಹತ್ತು ವರ್ಷದವನಾಗಿ ಆ ಯಕ್ಷಗಾನದ ಸಾಹಿತ್ಯವನ್ನ ಸುಲಲಿತವಾಗಿ ಲೀಲಾಜಾಲವಾಗಿ ಓದ್ಲಿಕ್ಕೆ ಬರಬೇಕಲ್ಲ.
ಹಾ ಹಾ ನೀವು ಪಠಣ ಮಾಡ್ಬೇಕು ಅಂದ್ರೆ ಹಾ
ಅಂದ್ರೆ ಮೊದಲು ಆ ಆಸಕ್ತಿ ಇರಬೇಕು.
ಅಂದ್ರೆ ನಿಮ್ಗೆ ಶ್ರಾವ್ಯ ಮಾಡೋದು ಇತ್ತು, ಜೊತೆಗೆ ನೀವು ಅಧ್ಯಯನ ಕೂಡ ಮಾಡ್ಲಿಕ್ಕೆ ಆಸಕ್ತಿ ಇತ್ತು ನಿಮ್ಗೆ.
ಇವು ಇತ್ತು, ಓದು ಓದು ಹಾ ಓದು ಆಸಕ್ತಿ ಇತ್ತು. ಹಾಗೆ ಅದನ್ನು ಮಾಡಿ ಹಾಗೆ ಮಾಡಿದ್ದಕ್ಕಾಗಿ ನಾವು ಹಾಗೆ ಮಾಡಬೇಕು.
ಹಾ ಹ್ಮ್
ಆದಷ್ಟು ನಮ್ಮ ಮಕ್ಕಳಿಗೆ ಹಾಗೆ ಮಾಡಿಸಿದ್ರೆ ಮುಂದೆ ಅವರಿಗೆ ಅದರಲ್ಲಿ ಆಸಕ್ತಿ ಬರುತ್ತದೆ.
ಹಾ ರೈಟ್.
ಹಾಗೆ ಅದ್ರ ಅದು ಇದ್ದಿದ್ದಕ್ಕೆ, ಆ ಹಿನ್ನೆಲೆ ಇದ್ದಿದ್ದಕ್ಕಾಗಿ ಈ ಬೇರೆ ಬೇರೆ ವಿಚಾರಗಳ ಬಗ್ಗೆ ಅದನ್ನ ಬರೆದು ಅದನ್ನು ಸ್ಪಷ್ಟಪಡಿ.
ಹಾ ಹಾ ಹ್ಮ್
ಯಾಕೆಂದ್ರೆ ನಾವು ಬರೀದೇ ಹೋದ್ರೆ ಕೆಲವು ವಿಚಾರಗಳು ಸ್ಪಷ್ಟ ಆಗೋದಿಲ್ಲ, ನಾವು ಆಡಿದ ಮಾತು ಹೋಗಿಬಿಡ್ತದಲ್ಲ, ಹಾಗೆ ಬರೆದು ಸ್ಪಷ್ಟಪಡಿಸ್ತಾರೆ.
ಹ್ಮ್ ಅದೇ ಬರವಣಿಗೆ ಮುಖ್ಯ. ಹೌದು. ಸೊ ಈಗಿನ ಪ್ರಸ್ತುತ ಸಮಯದಲ್ಲಿ ಈ ಈ ತರ ಸಾಂಪ್ರದಾಯಿಕ ಕಲೆ ಆಗಿರುವಂತಹ ಯಕ್ಷಗಾನ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ನಮ್ಮ ಪಾರಂಪರಿಕ ಕಲೆಗಳು, ಇದನ್ನ ನಾವು ಮುಂದೂಡ್ಕೊಂಡು ಹೋಗ್ಲಿಕ್ಕೆ ಆ ಕಷ್ಟ ಆಗ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಹ್ಮ್
ಅಥವಾ ನಾವು ಈಗಿನ ಪೀಳಿಗೆಗೆ ಇದು ಇದನ್ನ ಆಸಕ್ತಿಯನ್ನ ಮೂಡಿಸ್ಕೊಂಡು ಮುಂದೂ ಮುಂದೂಡ್ಕೊಂಡು ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ನೀವು ಆ ಸಜೆಸ್ಟ್ ಮಾಡ್ತೀರಿ?
ಕನ್ನಡದ ಕಲೆಗಳು ಮತ್ತು ಭಾರತೀಯ ಕಲೆಗಳಿಗೆ ಮೊದಲು ನಾವು ಆದಷ್ಟು ಭಾರತೀಯತೆಯನ್ನು ಎಷ್ಟು ಇಟ್ಟುಕೊಳ್ತೇವೆಯೋ ಅಷ್ಟು ನಮಗೆ ಕಲೆಗಳನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹಾ
ಯಾಕೆಂದ್ರೆ ನೀವು ನಿಮಗೆ ನಾನು ಹೇಳಿದ ಹಾಗೆ ಒಮ್ಮೆ ಭಾರತೀಯ ಜೀವನದ ಅಂಶಗಳು ನಮ್ಮ ನಡವಳಿಕೆ, ನಾವು ಎಷ್ಟು ಒಳ್ಳೆಯದಾಗಿ ಬೇರೆಯವರಲ್ಲಿ ನಡ್ಕೊಳ್ತೇವೆ ಅನ್ನೋದು ನಮ್ಮ ಸಂಸ್ಕೃತಿ ಅಲ್ವಾ?
ಕರೆಕ್ಟ್. ಹಾ
ಅದು ಅಂಶಗಳು ಬೇರೆ ಬೇರೆ ಕಲೆಗಳಲ್ಲಿ ಇರುತ್ತದೆ.
ಹಾ
ಅದು ನಮ್ಮಲ್ಲಿಯೇ ಜೀವನದಲ್ಲಿ ಅದು ನಾಶ, ಪೂರ್ಣ ನಾಶ ಆದಾಗ ಕಲೆಗಳಲ್ಲಿ ಕ್ರಮೇಣ ಅದು ನಾಶ ಆಗ್ತದೆ.
ರೈಟ್. ಹ್ಮ್
ಅದರಲ್ಲೂ ಭಾಷೆ ಕೂಡ ಒಂದು. ಈ ಕಲೆಗಳಿಗೆ ಭಾಷೆ ಭಾರಿ ಮುಖ್ಯ.
ಹಾ
ಹಾಗಾಗಿ ನಮ್ಮ ಮಕ್ಕಳಿಗೆ Kannada ಭಾಷೆ ಸರಿ ಬರದೆ ಹೋದರೆ, ಅದು ಇಲ್ಲಿ ಅಂತಲ್ಲ, Canada ದಲ್ಲೇ ಅಲ್ಲ, ಇದು ಭಾರತದಲ್ಲಿಯೂ ಕೂಡ ಇದೇ ಸಮಸ್ಯೆ.
ಹಾ ಒಟ್ಟಾರೆ ಎಲ್ಲಿ ಆದ್ರೂ ಭಾಷಾ ಒಲುಮೆ ಇರ್ಬೇಕು.
ಭಾಷೆಯೇ ಸರಿ ಬರದೆ ಹೋದರೆ, ಯಾಕೆಂದ್ರೆ ಭಾಷೆ ಅಂದ್ರೆ ಬರೀ ಆಡುವುದು ಮಾತ್ರ ಅಲ್ಲ, ಭಾಷೆ ಅಂದ್ರೆ ಅದ್ರ ಅದಕ್ಕೊಂದು ಸೂಕ್ಷ್ಮವಾದ ಅರ್ಥ ಇದೆ.
ಹಾ ಹಾ ಹಾ
ಭಾಷೆ ಅಂದ್ರೆ ನಾವು ಹೇಗೆ ವ್ಯವಹರಿಸ್ತೇವೆ ಅಂತ, ನಾವು ಮಾತಿನಲ್ಲಿ ಹೇಗೆ ವ್ಯವಹರಿಸ್ತೇವೆ, ಕೃತಿಯಲ್ಲಿ ಹೇಗೆ ವ್ಯವಹರಿಸ್ತೇವೆ, ಬಾಡಿ ಲ್ಯಾಂಗ್ವೇಜ್ ಹೇಗಿದೆ, ಇವೆಲ್ಲ ವಿಶೇಷಗಳಿರ್ತವೆ.
ಹಾ ಕರೆಕ್ಟ್. ರೈಟ್. ಹ್ಮ್
ಅದನ್ನು ಅದನ್ನು ನಾವು ಕಲಿಯದೆ ಹೋದರೆ, ಮಕ್ಕಳಿಗೆ ನಾವು ಭಾಷೆಯನ್ನ, ಕನ್ನಡವನ್ನು ಕಲಿಸದೆ ಹೋದರೆ ಉಳಿದೆಲ್ಲದರಂತೆ ಇದು ಬಹಳ ನೀರಸವಾಗಿ ಏನೋ ಒಂದು ರೀತಿಯಲ್ಲಿ ಶಿಥಿಲವಾಗಿ ಉಳ್ಕೊಳ್ತದೆ.
ಹ್ಮ್ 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 ಕರೆಕ್ಟ್.
ಆದರೆ ಒಂದು ವ್ಯವಸ್ಥಿತವಾಗಿ ಉಳ್ಕೊಳ್ಬೇಕು ಅಂತಂದ್ರೆ ಮೊದಲನೇ ಭಾಷೆಯನ್ನು ಕಲಿಸಬೇಕು.
ಹ್ಮ್ ರೈಟ್.
ಆಮೇಲೆ ನಮ್ಮ ಕಲೆಗಳ ಹಿಂದಿರುವ ಒಂದು ಮೌಲ್ಯ ಅಥವಾ ಒಂದು ತತ್ವ ಏನಿದೆ ಅಲ್ಲ, ಅದನ್ನು ಕೂಡ ನಾವು ಮಕ್ಕಳಿಗೆ ತಿಳುವಳಿಕೆ ಇರುವಾಗ ಮಾಡಬೇಕು.
ಹಾ ಹಾ ರೈಟ್.
ಇಲ್ಲದಿದ್ರೆ ಏನಾಗ್ತದೆ ಅಂದ್ರೆ, ಈ ಕಲೆಯನ್ನು ಒಂದು ಬರೀ ನೃತ್ಯವಾಗಿ ಆ ಮಾಡ್ತಾರೆ, ಆದ್ರೆ ಅದರ ಹಿಂದಿನ ಅಂಶ ಅವರಿಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಹಾ ಹಾ
ಉದಾಹರಣೆಗೆ ನಾನು ಹೇಳ್ತೇನೆ, ಆ ತತ್ವ ಅಂತ ಹೇಳಿದ್ರೆ ನಮ್ಮ ನಮ್ಮ ಒಟ್ಟಾರೆ ನಡವಳಿಕೆ ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ವೇದೋಪನಿಷತ್ತು ಪುರಾಣಗಳಲ್ಲಿ ಏನು ಹೇಳಿದೆಯೋ ಅದನ್ನೇ ಯಕ್ಷಗಾನ ಪ್ರಸಂಗಗಳಲ್ಲಿ, ಕಾವ್ಯಗಳಲ್ಲಿ ಹೇಳಿದ್ದಾರೆ.
ಹಾ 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 ಹ್ಮ್
ಅದನ್ನು ನಾವು ಆಡಿ ತೋರಿಸಿದಾಗ ಅದನ್ನು ನಾವು ಮಕ್ಕಳಿಗೆ ಅದನ್ನು ಹೇಳಬೇಕು, ಇದ್ರ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು.
ಹ್ಮ್
ಆ ಕಥೆಗಳಲ್ಲಿ ಅದನ್ನು ಕೆಟ್ಟವ್ರನ್ನ ಒಳ್ಳೆಯವ್ರನ್ನ ತೋರಿಸಿ ಹೇಳಿದ್ದಾರೆ, ರಾವಣ ರಾಮ ಅಂತ.
ಹಾ ಕರೆಕ್ಟ್ ಕರೆಕ್ಟ್. ಅದೇ ವಿದ್ಯೆ ಎಲ್ಲಿರತ್ತೋ ವಿನಯತೆ ಹಾಗೇನೆ ಜೋಡಿಯಾಗಿ ಹೋಗ್ಬೇಕು.
ಹಾಗೆ ಹಾಗೆ ಈ ಇವೆಲ್ಲ ಬೇಕು. ಅಂದ್ರೆ ನಾವು ಕಲೆಯನ್ನ ಇಟ್ಟು ಮುಂದೆ ಉಟ್ಕೊಳ್ಳೋ ಹೋಗ್ಬೇಕು ಅಂತ ಹೇಳಿದ್ರೆ ಬರೀ ಯಾವುದು ಒಂದು ಸಾಧ್ಯವಾಗೋದಿಲ್ಲ, ಸ್ವಲ್ಪ ಸಂಕೀರ್ಣವಾದ್ದು ಹಲವಾರು ಬೇಕು ಅದಕ್ಕೆ.
ಹ್ಮ್ ಹಾ ಹಾ ಕರೆಕ್ಟ್.
ಅದು ಮನೆಯಿಂದನೇ ಪ್ರಾರಂಭ ಆಗಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೀವು ಇಷ್ಟೆಲ್ಲ ಹೇಳಿದ್ರಿ, ನಾನು ನಿಮ್ಮ ಸಮುದಾಯಕ್ಕೆ ನೀವು ಕೊಡುಗೆ ಅಂದ್ರೆ ನೀವು Kannada ಕಲಿಕೆ ಆಗಿರ್ಬೋದು ಮತ್ತಿನ್ನಿತರ ಸಮುದಾಯ ಬೆಳವಣಿಗೆಯಲ್ಲಿ ನೀವು ನಿಮ್ಮನ್ನ ತೊಡಗಿಸ್ಕೊಂಡಿದ್ದೀರಿ ಅಂತ ನನಗೊಂಚೂರು ಮಾಹಿತಿ ಬಂದಿದೆ, ಅದ್ರ ಬಗ್ಗೆ ನೀವೇ ವಿವರಣೆ ಕೊಟ್ಬಿಡಿ.
ಅದು ನಾನೀಗ ಹೇಳಿದಾಗ ನಾವು Kannada ಕಲಿಬೇಕು ಅಂತ ಹೇಳಿ ಮೊದಲು ಅದು ನಮ್ಮ ಮಕ್ಕಳಿಗೆ ನಾವು ಕನ್ನಡವನ್ನು ಹೇಳ್ಕೊಡ್ಬೇಕು.
ಹಾ ಕರೆಕ್ಟ್.
ನಮಗೆ ಮೊದಲು ಕನ್ನಡದಲ್ಲಿ ಆಸಕ್ತಿ ಬೇಕು.
ರೈಟ್.
ಕನ್ನಡವೇ ಆಗಬೇಕು ಅಂತಿಲ್ಲ. ಈಗ ನಾನೀಗ ಭಾರತೀಯರಿಗೆ ಮನೆಯಲ್ಲಿ Kannada ಮತ್ತು ತೆಲುಗು ಮಾತಾಡೋರು ಇರಬಹುದು, ಭಾರತೀಯವಾದ ಒಂದು ಭಾಷೆಯನ್ನು ಕಲಿಬೇಕು.
ಹಾ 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 ಹಾ
ಯಾಕೆಂದ್ರೆ ಭಾರತೀಯ ಬರವಣಿಗೆ ಏನಿದೆಯಲ್ಲ, ರೈಟಿಂಗ್ ಸಿಸ್ಟಮ್, ಭಾರತೀಯ ವ್ಯಾಕರಣ, ಲಿಪಿ, ಇವುಗಳಲ್ಲಿ ಬಹಳ ವಿಶೇಷತೆ ಇದೆ.
ಹಾ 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 ರೈಟ್.
ಇದನ್ನು ಮಕ್ಕಳಿಗೆ ಕಲಿಸಬೇಕು ನಾವು.
ಹಾ
ಈ ವಿಶೇಷಗಳನ್ನು ದೃಷ್ಟಿಯಿಂದ ಅದು ನಮ್ಮಲ್ಲಿ ಬೇಕು ಅನ್ನೋ ದೃಷ್ಟಿಯಿಂದ Kannada ಕಲಿಕೆ ಅಂತ ನಾವು Kannada ಸಂಘದಿಂದ ಪ್ರಾರಂಭ ಮಾಡಿ ಸುಮಾರು ನಾಲ್ಕು ವರ್ಷ ಆಗಿದೆ.
ಹಾ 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 ಅಬ್ಬಾ.
ಆದರೆ ನಮಗಿಂತ ಮುಂಚೆ ಈ ನಾಗೇಂದ್ರ ಕೃಷ್ಣಮೂರ್ತಿಯವರ ಒಂದು ಇದರಲ್ಲಿ ಪ್ರೋತ್ಸಾಹದಿಂದ ಸುಧಾ ಸುಬ್ಬಣ್ಣನವರು, ಇನ್ನು ಇನ್ನು ಅನೇಕ ಜನ ಸುಮಾರು ವರ್ಷಗಳ ಕಾಲ ಬೇರೆ ಬೇರೆ ರೀತಿಯಲ್ಲಿ Kannada ತರಗತಿಗಳನ್ನು ನಡೆಸಿಕೊಂಡು ಬಂದಿದ್ದಾರೆ.
ಹಾ ಹ್ಮ್ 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 ರೈಟ್. ಹಾ ಹಾ ಹಾ
ಆದರೆ ನಾವು Kannada Kali ಅನ್ನುವ ಒಂದು ಒಂದು ಸಮಿತಿಯನ್ನು ಮಾಡಿಕೊಂಡು ಈಗ ಸುಮಾರು ನಾಲ್ಕೈದು ವರ್ಷಗಳಿಂದ ನಾಲ್ಕು ವರ್ಷಗಳಿಂದ ನಾವು ನಡೆಸ್ತಾ ಇದ್ದೇವೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇದರಲ್ಲಿ ಮುಖ್ಯವಾಗಿ ಸುಬ್ರಹ್ಮಣ್ಯ ಶಿಶಿಲ ಅವರು ಇದರಲ್ಲಿ ಹೆಚ್ಚು ಶ್ರಮವನ್ನು ಹಾಕಿ Kannada ಕಲಿಕೆಯಲ್ಲಿ ನಡೆಸ್ತಾ ಇದ್ದಾರೆ.
ಓಕೆ. ಹಾ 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 ಹಾ
ನಾವೆಲ್ಲ ಸಮಿತಿಯಲ್ಲಿ ಇದ್ದೇವೆ, ಎಲ್ಲ ಕೂಡಿ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಇದಕ್ಕೆ ಸುಮಾರು ಇನ್ನೂರು ಜನ ಮಕ್ಕಳು, ಇಷ್ಟ ಹೆಚ್ಚು ಜನ ಮಕ್ಕಳು Kannada ಕಲಿತಾ
ಅದೇ ನಾನ್ ಕೇಳ್ಪಟ್ಟೆ Kannada ಕಲಿಕೆಗೆ ಮುಂದಾಗಿದ್ದಾರೆ ಅಂತ.
ಕಲಿತಾ ಇದ್ದಾರೆ.
ನೀವು ಇಷ್ಟು ಯಕ್ಷಗಾನದ ಬಗ್ಗೆ ಹೇಳಿದ್ರಿ, ಗಮಕದ ಬಗ್ಗೆ ಹೇಳಿದ್ರಿ, ಯಕ್ಷಗಾನವನ್ನ ಇಲ್ಲಿ ಮುಂದೂಡ್ಕೊಂಡು ಹೋಗ್ತಿದ್ದೀರಿ, ಪ್ರೋತ್ಸಾಹ ಮಾಡ್ಕೊಂಡು ಮಕ್ಕಳಲ್ಲಿ ಅರಿವು ಮೂಡಿಸ್ತಾ ಇದ್ರಿ ಯಕ್ಷಗಾನದ ಬಗ್ಗೆ. ಗಮಕದ ಬಗ್ಗೆ ಏನಾದ್ರೂ ನೀವು ಕ್ಲಾಸಸ್ ನ ತಗೊಂಡು ಅದ್ರ ಬಗ್ಗೆನೂ ಮಕ್ಕಳಿಗೆ ಅದ್ರ ಬಗ್ಗೆ ಏನಾದ್ರೂನು ಅಧ್ಯಯನ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಸೃಷ್ಟಿ ಮಾಡ್ಕೊಟ್ಟಿದ್ದೀರಾ ಇಲ್ಲಿ? ಅದ್ರ ಬಗ್ಗೆ ನೀವು ಹೇಳಿ.
ಗಮಕಕ್ಕೆ ನಾವು ಈಗ ಸುಮಾರು ಅದು ನಾಲ್ಕು ವರ್ಷಗಳ ಹಿಂದೆ ಗಮಕ ಕಲಾ ವೇದಿಕೆ ಉತ್ತರ ಅಮೆರಿಕ ಅಂತ ಸ್ಥಾಪನೆ ಮಾಡಿದ್ದೇವೆ.
ಹಾ ಹಾ ಹಾ
ಇದಕ್ಕೆ ವೇದಿಕೆ ಅಂತ ಹೇಳಿದರೆ ಈಗಾಗಲೇ ಆ ವೃತ್ತಿಯಲ್ಲಿ ಇದ್ದವರನ್ನೆಲ್ಲ ಸೇರಿಸಿ ಒಂದು ಸಮುದಾಯ ಒಂದು ಸಮುದಾಯವನ್ನು ಸೃಷ್ಟಿ ಮಾಡೋದು ನಮ್ಮ ಉದ್ದೇಶ.
ಹಾ ಕಲಾ ಹಾಕೊಂಡು ಅಲ್ಲಿನ ಒಂದು ಹಾ
ಅದನ್ನು ನಾವು ಸ್ಥಾಪನೆ ಮಾಡಿದ್ದೇವೆ ಅಂತ ಹೇಳಿದ್ರೆ ಅವರು ಈಗಾಗಲೇ ಇದ್ದರು ಎಲ್ಲರೂ ಅಲ್ವಾ? ಆದರೆ ಅದು ಅವ್ರು ಅದಕ್ಕೊಂದು ರೂಪ ಕೊಡಲಿಕ್ಕೆ ಒಂದು ಸ್ವಲ್ಪ ಎಲ್ಲರನ್ನು ಒಗ್ಗೂಡಿಸ್ಲಿಕ್ಕೆ ಪ್ರಯತ್ನ ಮಾಡಿ ಅದನ್ನು ಪ್ರಾರಂಭ ಮಾಡಿದ್ದೇವೆ.
ಕರೆಕ್ಟ್ ಕರೆಕ್ಟ್ ರೈಟ್ ರೈಟ್ ಹಾ
ಅದರಲ್ಲಿ ಶ್ರೀ ಶ್ರೀಕಾಂತ್ ಅವರು, ಸುಧಾ ಸುಬ್ಬಣ್ಣನವರು, ವಿಶೇಷವಾಗಿ ಗೀತಾ ಮತ್ತು ಎಲ್ಲೇಶ್ವರ ದತ್ತಾತ್ರಿ ಎನ್ನುವ ಎರಡು ದಂಪತಿಗಳು ನ್ಯೂಯಾರ್ಕ್ನಲ್ಲಿ ಇದ್ದಾರೆ.
ರೈಟ್ ಹಾ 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 ಹಾ
ಮೂಲ ಅದಕ್ಕೆ ಬೆನ್ನೆಲುಬು ಅವರು.
ಹಾ ಹಾ
ಬಹಳ ವರ್ಷಗಳಿಂದ ಗಮಕ ವಾಚನ ವ್ಯಾಖ್ಯಾನ ಮಾಡಿಕೊಂಡು ಬಂದ ಹೊಸಳ್ಳಿಯ ಮೂಲದವರು ಅವರು.
ಹಾ ಹಾ
ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ, ಅದರ ಮೇರೆಗೆ ಇನ್ನೂ ಅನೇಕ ಜನರು, ನಮಗೆ ರಾಮ್ ಪ್ರಸಾದ್ ಅವರಿದ್ದಾರೆ, ಶ್ರೀ ಇವರು ಶ್ರೀಮಂತ್ ಕಾರ್ತಿಕ್ ಇದ್ದಾರೆ, ಉಮಾ ಮಂಜುನಾಥ್ ಅವರಿದ್ದಾರೆ, ಈ ಹೀಗೆ ಬಹಳ ಜನ ಇದ್ದಾರೆ.
ಹಾ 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 ಪ್ರೋತ್ಸಾಹದಿಂದ ಹೂವ ಮಂಜುನಾಥ್ ಅವರು. ಹಾ ಹಾ ಕರೆಕ್ಟ್.
ಅವರೆಲ್ಲ ನಾವು ಸೇರಿಕೊಂಡು ಅದನ್ನು ನಡೆಸ್ತಾ ಇದ್ದೇವೆ.
ಹಾ ಹಾ ಹಾ
ಅದರಲ್ಲಿ ಮೂಲಕ ನಾವು ವರ್ಷಕ್ಕೊಂದು ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಮಾಡಿದ್ದೇವೆ.
ರೈಟ್.
ಹೋದ ಹೋದ ವರ್ಷ ಒಂದು ಕಾಂಪಿಟಿಷನ್ ಸ್ಪರ್ಧೆಯನ್ನು ಇಟ್ಟಿದ್ದೆವು.
ಹಾ
ಅದಕ್ಕೆ ಹಿಂದಿನ ವರ್ಷ ಸುಮ್ಮನೆ ಒಂದು ವರ್ಕ್ಶಾಪ್ ಅಂತ ಮಾಡಿ ಬರೀ ಗಮಕದ ಬಗ್ಗೆ ಮಾಹಿತಿ ಕೊಟ್ಟಿದ್ದೆವು.
ಮಾಹಿತಿ ಕೊಟ್ಟಿದ್ದೀರಿ.
ಈ ವರ್ಷ
ಮಕ್ಕಳಲ್ಲಿ ಆಸಕ್ತಿ ಬಂದಿದ್ಯಾ?
ಬಂದಿದೆ. ಈ ವರ್ಷ ಈ ವರ್ಷ ಒಂದು ಮೂವತ್ತು ಜನ ಮಕ್ಕಳು ಮತ್ತು ದೊಡ್ಡವರು ಇಬ್ಬರಿಗೂ ಒಂದು ಮೂವತ್ತು ಜನರಿಗೆ ನಮ್ಮ ಗೀತಾ ದತ್ತಾತ್ರೇಯವರು ಒಂದು ನಮ್ಮ ಸಮಯ ಇದು ವೇದಿಕೆಯ ಮೂರ್ನಾಲ್ಕು ಜನ ಗಮಕಿಗಳು ಅವರಿಗೆಲ್ಲ ಅಭ್ಯಾಸ ಮಾಡಿಸಿ ಒಂದು ಮೂವತ್ತು ಜನರು ವಾಚನ ವ್ಯಾಖ್ಯಾನ ಮಾಡಿದ್ದಾರೆ.
ಬಂದ್ ಪಾರ್ಟಿಸಿಪೇಟ್ ಮಾಡಿದಾರಾ ಇಬ್ಬರಿಗೂ? ಹ್ಮ್ ಹಾ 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 ಓಕೆ.
ಹಾಗಾಗಿ ಇಲ್ಲಿ ನಮ್ಮ ಈ ಕನ್ನಡದ ವ್ಯವಸ್ಥೆಯನ್ನು ಓದಿ ಮಾಡುವಂತಹ ಮುಂದಿನ ಪೀಳಿಗೆ ಇದೇ ಇಲ್ಲಿ ಒಂದು ಸೃಷ್ಟಿಯಾಗಿದೆ.
ಹಾ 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 ಬಹಳ ಖುಷಿ ಆಗತ್ತೆ ಇದು ನಿಮ್ಮ ಬಾಯಾರೆ ಕೇಳೋದಿಕ್ಕೆ.
ಅದನ್ನು ಸೃಷ್ಟಿ ಮಾಡುವುದರಲ್ಲಿ ಅನ್ನೋದು ಕೆಲಸ ನಡೆದಿದೆ.
ನಮ್ಮ ವೀಕ್ಷಕರಿಗೆ ನಾವು ಒಂದು ಇನ್ಫಾರ್ಮೇಶನ್ ಕೊಟ್ಟಾಗಾಯ್ತು. ನಮ್ಮ ಆ ಪ್ರಾಚೀನವಾದ ಕಲೆಯನ್ನ ಇಲ್ಲಿಯೂ ಕೂಡ ಯಾವ ದೇಶವಾದ್ರೇನಂತೆ ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯವನ್ನ ನಾವಿಲ್ಲಿ ಮೂಡಿಸ್ಕೊಂಡು ರೂಢಿಸ್ಕೊಂಡು ಹೋಗ್ತಿರೋದು ಬಹಳ ಖುಷಿಯಾದ ಸಂಗತಿ. ನೀವು ಹೇಳ್ತಿದ್ರಿ ಯಕ್ಷಗಾನ ಪ್ರದರ್ಶನ ಮಾಡಿದಿರಿ ಹಲವಾರು ಅಂತ. ಮೊದಲು ಪ್ರದರ್ಶನ ಮಾಡಿರುವಂತಹ ಯಾವ್ದಾದ್ರು ಒಂದು ಆ ಪ್ರಸಂಗ ನೆನ್ಪಿದ್ಯಾ? ನೆನ್ಪಿದ್ರೆ ನೀವು ಶೇರ್ ಮಾಡ್ಕೊಳ್ಬಹುದಾ?
ಖಂಡಿತವಾಗಿ ಅದನ್ನು ಈ ವರ್ಷ ಕೂಡ ಮಾಡಿದ್ದೇವೆ. ಹಾಗಾಗಿ ಜಾಂಬವತಿ ಕಲ್ಯಾಣ ಅನ್ನುವ ಪ್ರದರ್ಶನವನ್ನು ಎರಡು ಸಾವಿರದ ಎಂಟರಲ್ಲಿ Kannada ಸಂಘ ಟೊರಾಂಟೊ, ನಮ್ಮ ಬೆಂಗಳೂರು ರಮೇಶ್ ಅವರು ಆಗ ಅಧ್ಯಕ್ಷರಾಗಿದ್ದರು.
ಹಾ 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 ಹ್ಮ್ ಹ್ಮ್
ಆಗ ನಾವು ಮೊಟ್ಟ ಮೊದಲ ಪ್ರದರ್ಶನ, ಎರಡೇ ವೇಷ, ಅವತ್ತು ನಾನು ಚಂಡೆ, ವಿನಾಯಕ ಹೆಗಡೆಯವರು ಭಾಗವತಿಕೆ ಮತ್ತು ಉದಯ ಶಾಸ್ತ್ರಿ ಅನ್ನುವರ ಮೃದಂಗ ಅಥವಾ ಮದ್ದಲೆ ಮಾಡಿ ನಾವು ಎರಡು ಸಾವಿರದ ಎಂಟರ ಏಪ್ರಿಲ್ನಲ್ಲಿ ಪ್ರ ಮೊಟ್ಟ ಮೊದಲನೇ ಪ್ರದರ್ಶನ ಮಾಡಿದ್ದೇವೆ.
ಓಕೆ. ಹಾ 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 ವೆರಿ ನೈಸ್, ವೆರಿ ನೈಸ್.
ಅದರ ನಂತರ ನಮಗೆ ಇಲ್ಲಿಂದ ಸುಮಾರು ಡ್ರೈವ್ ಮಾಡಲಿಕ್ಕೆ ಕೆಲವೊಮ್ಮೆ ಫ್ಲೈಟಲ್ಲಿ ಕೂಡ ಹೋಗಿ ಅಟ್ಲಾಂಟಾದಲ್ಲಿ ಕೂಡ ಮಾಡಿದ್ದೇವೆ.
ಹೋ
ಕ್ಯಾಲಿಫೋರ್ನಿಯಾದಲ್ಲಿ ಒಂದೆರಡು ಜನ ನಾವು ಹೋಗಿ ಮಾಡಿ ಬಂದಿದ್ದೇವೆ.
ಹ್ಮ್ ಹ್ಮ್
ಅಲ್ಲಿ ನಾನು ವೇಷ ಕೂಡ ಮಾಡಿದ್ದೇನೆ.
ಹಾ ಹಾ ಈ ಇಷ್ಟೆಲ್ಲ ವೇಷ ಮಾಡಿರೋದ್ರಲ್ಲಿ ನಿಮ್ಗೆ ತುಂಬಾ ಹತ್ರವಾಗಿರುವಂತಹ ಯಾವ್ದಾದ್ರು ಒಂದು ಆ ವೇಷ ನನ್ಗೆ ತುಂಬಾನೇ ಇನ್ನೊಮ್ಮೆ ನಾನು ಮತ್ತು ಮರುಕಳಿಸಿ ಇದನ್ನ ಆ, ಆ, ನನಗೆ ಅವಕಾಶ ಸಿಕ್ಕಿದ್ರೆ ಮಾಡ್ಲಿಕ್ಕೆ ತಯಾರಿದ್ದೀನಿ ಅನ್ನೋದು ಏನಾದ್ರೂ ಇದ್ರೆ ಹೇಳಿ.
ಇಲ್ಲಿ ಒಂದು ಮಾಡಿದೆ ನಾನು. ನನಗೆ ನಾನು ವೇಷ ಭಾಳ ಕಡಿಮೆ ಮಾಡಿದ್ದೇನೆ, ಮೂರ್ನಾಲ್ಕು ವೇಷಗಳನ್ನಷ್ಟೇ ಮಾಡಿದ್ದೇನೆ.
ಹಾ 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 ಭಾಗವತಿಗೆ.
ಹೆಚ್ಚಾಗಿ ನಾನು ಮಾಡೋದು ಭಾಗವತಿಕೆ.
ಹಾ
ಅದರಲ್ಲಿ ಶರಸೇತು ಬಂಧ, ಗದಾಯುದ್ಧ, ಆಮೇಲೆ ಶಿವರಾತ್ರಿ, ಶಿವಪಂಚಾಕ್ಷರಿ ಮಹಿಮೆ ಅಂತ ಹೇಳ್ತಾರೆ, ಶ್ವೇತಕುಮಾರ ಚರಿತ್ರೆ, ಅವೆಲ್ಲ ಒಳ್ಳೆ ಸಾಹಿತ್ಯ ಇರುವಂಥದ್ದು.
ಹಾ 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 ಕರೆಕ್ಟ್. ಸಾಹಿತ್ಯ ತುಂಬಿರ್ತಕ್ಕಂಥದ್ದು.
ಅದರಲ್ಲಿ ನನಗೆ ಭಾಗವತಿಕೆ ಮಾಡಲಿಕ್ಕೆ ಬಹಳ ಇಷ್ಟ ಆಗ್ತದೆ.
ಹಬ್ಬಾ.
ವೇಷದ ದೃಷ್ಟಿಯಿಂದ ಇಲ್ಲಿ ಬಣ್ಣದ ವೇಷವನ್ನು ವೀರಭದ್ರನ ಬಣ್ಣದ ವೇಷ ಅಂತ ಹೇಳ್ತಾರೆ.
ಹಾ
ಬಹಳ ದೊಡ್ಡ ವೇಷ, ಅದರಲ್ಲೆಲ್ಲ ವಿಕಾರವಾಗಿರ್ತಂಥ ವೇಷ.
ಹಾ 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 ಹಾ
ಅದಕ್ಕೆ ಒಂದು ಪರಂಪರೆ ಇದೆ ಯಕ್ಷಗಾನದಲ್ಲಿ.
ಇಲ್ಲಿ ಯಕ್ಷಗಾನಕ್ಕೆ ಬಣ್ಣ ಹಚ್ಲಿಕ್ಕೆ ಸ್ವತಃ ನೀವೇ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರೋ ಅಥವಾ ಅದಕ್ಕೆ ಯಾರಾದ್ರೂ ಪ್ರತಿಭಾನ್ವಿತರು ಯಾರಾದ್ರೂ ಇರ್ತಾರಾ?
ಅದನ್ನು ಇಲ್ಲಿ ನಮ್ಮಲ್ಲಿ ಯಾವ ಯಾವ ವಿಭಾಗದಲ್ಲಿ ಪ್ರತಿಭಾನ್ವಿತರು, ನಮ್ಮಲ್ಲಿ ನವೀನ್ ಅವರು ಇಲ್ಲಿ ಇಲ್ಲಿ ಹೇಳೋದಾದರೆ ಅವರಿದ್ದಾರೆ.
ಓ, ಪ್ರಸ್ತುತ ಅವರಿದ್ದಾರೆ. ಓಕೆ.
ಅವ್ರು ಅವ್ರು ಬಹಳ ಜನರಿಗೆ ಸಹಕರಿಸ್ತಾರೆ.
ಹಾ ಹಾ
ಆ ವೇಷವನ್ನು ಸಾಮಾನ್ಯವಾಗಿ ಕಲಾವಿದರೇ ಮಾಡಿಕೊಳ್ಳೋದು ಕ್ರಮ.
ಹಾ
ಆದರೆ ಇಲ್ಲಿ ಅವರವರಿಗೆ ಎಷ್ಟೆಷ್ಟು ಗೊತ್ತಿದೆಯೋ ಆ ಪ್ರಮಾಣದಲ್ಲಿ ಮಾಡಿಕೊಳ್ತಾರೆ.
ಕರೆಕ್ಟ್,
ಅದಕ್ಕೆ ಉಳಿದವರು ಸಹಕಾರವನ್ನು ಕೊಡ್ತಾರೆ.
ನೀಡ್ತಾ ಇದ್ದಾರೆ.
ನೀವು ಕೇಳಿದ ಪ್ರಶ್ನೆಗೆ ಕಥಕ್ಕಳಿ ಇತ್ಯಾದಿಗಳಲ್ಲಿ ವೇ ಮುಖವರ್ಣಿಕೆ ಮಾಡಲಿಕ್ಕೆ ಬೇರೆಯವರು ಇರ್ತಾರೆ, ಯಕ್ಷಗಾನದಲ್ಲಿ ಅವರೇ ಮಾಡಿಕೊಳ್ತಾರೆ.
ಹಾ ಕರೆಕ್ಟ್ ಕರೆಕ್ಟ್.
ಅದು ವ್ಯತ್ಯಾಸ.
ತುಂಬಾ ಖುಷಿ ಆಯ್ತು ರಘು ಸರ್, ಎಷ್ಟೋ ವಿಷಯಗಳು ನಾವು ನೀವು ಚರ್ಚೆ ಮಾಡಿದಾಗ ಆಯ್ತು. ಆ ನಾನು ಎಲ್ಲಾ ಸಾಧಕರಿಗೂ ಒಂದೇ ಪ್ರಶ್ನೆ ಕೇಳೋದು, ನಮ್ಮ ನಿಮ್ಮ ಚರ್ಚೆ ವೈಯಕ್ತಿಕವಾಗಿ ಸಂದರ್ಶನ ಹೇಗನ್ನಿಸ್ತು ನಿಮ್ಗೆ?
ಬಹಳ ಚೆನ್ನಾಗಿದೆ. ಇದರಲ್ಲಿ ಇದನ್ನು ಕೇಳಿದವರಿಗೆ ಅನೇಕ ಹೊಸ ವಿಚಾರಗಳು ತಿಳಿಯುವ ಹಾಗೆ ನೀವು ಮಾಡಿದ್ದೀರಿ.
ಖಂಡಿತ.
ಇದನ್ನ ನನ್ನ ವೈಯಕ್ತಿಕವಾದ ಏನೋ ಸಾಧನೆ ಅಂತ ನೋಡದೆ ವಿಷಯ ಸಂಗ್ರಹ ಅವರು ನೋಡೋರಿಗೆ ಇಲ್ಲಿ ಎಲ್ಲ ವಿಚಾರ ತಿಳಿತದೆ ಅಂತ.
ಇಲ್ಲ ಇಲ್ಲ, ಅಯ್ಯೋ. ಹಾ ಕರೆಕ್ಟ್,
ಇನ್ನೊಮ್ಮೆ ಹೇಳೋದಾದರೆ ಇವೆಲ್ಲ ಆಗಲಿಕ್ಕೆ ಎಲ್ಲ ಒಟ್ಟಾಗಿ ನಾವು ಮಾಡಿದ್ದರಿಂದ ಸಾಧ್ಯ ಆಯಿತು. ಒಬ್ಬೊಬ್ಬರಿಂದ ಒಬ್ಬೊಬ್ಬರು ಕಲಿತು ನಾವು ಮಾಡಿದ್ದೇವೆ.
ಖಂಡಿತ.
ಹಾಗಾಗಿ ಅದು ಮುಂದುವರಿತದೆ.
ಹಾ
ಇನ್ನೂ ಅನೇಕರು ಈ ರೀತಿಯಾದ ವಿಚಾರಗಳು ಕೆಲಸ ಮಾಡಲಿಕ್ಕೆ ಅವಕಾಶಗಳು ಬಹಳ ಇದೆ.
ಕರೆಕ್ಟ್.
ಅದರಲ್ಲಿ ನಾವು ಇನ್ನೂ ಹೆಚ್ಚು ಸಕ್ರಿಯವಾಗಿ ತೊಡಗಿಸಿಕೊಳ್ಬೇಕು.
ಹ್ಮ್ ಹ್ಮ್
ಹೆಚ್ಚು ಏನಾಗಿದೆ ಅಂದರೆ ನಾವು ಹೇಗೆ ಹೇಳೋದು ಅಂದರೆ ನಮ್ಮಲ್ಲಿ ಪರಸ್ಪರ ವೈಯಕ್ತಿಕ ಮಿಲನಗಳು ಆಗ್ತಾ ಇದೆ.
ಆಗ್ತಾ ಇದೆ. ಹಾ
ಆದರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಇಂಟ್ರೆಸ್ಟ್ ಗ್ರೂಪ್ ಅಂತ ಹೇಳ್ತಾರಲ್ಲ, ಇನ್ನೊಂದು ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಒಂದು ಸಮುದಾಯಗಳು ಸೃಷ್ಟಿಯಾಗಬೇಕು.
ಹಾ ಹಾ ಕರೆಕ್ಟ್.
ಅದರದ್ದೇ ಕೆಲಸಗಳನ್ನು ಮಾಡುವ. ಈಗ ಯಕ್ಷಗಾನಕ್ಕೆ Yaksha Mithra Toronto ಇದೆ.
ಹಾ
ಗಮಕಕ್ಕೆ ಈಗ ಇದಾಯ್ತು, ಆಯ್ತು, ಆಗಿದೆ.
ಅದೇ ವಿಭಾಗಕ್ಕೆ ಒಂದು ಸಂಸ್ಥೆಗಳು ಆದ್ರೆ ಹಾ.
ಹಾಗೆ ಬೇರೆ ಬೇರೆ ಅದು ಆ ವಿಭಾಗದಲ್ಲಿ ಆಸಕ್ತಿ ಇರೋರಿಗೆ ಒಂದು ಸಮುದಾಯಗಳು ಸೃಷ್ಟಿಯಾಗಿ ಒಂದೊಂದು ಸಂಸ್ಥೆಗಳಾದರೆ ಅದರ ಮುಂದುವರಿಕೆ ಇಲ್ಲಿ ಅದರ ಬೇರೂರ್ಲಿಕ್ಕೆ ಅವಕಾಶ ಆಗ್ತದೆ.
ಖಂಡಿತ ಖಂಡಿತ ಅವಕಾಶ ಆಗ್ತದೆ. ಹಾ ಹ್ಮ್
ಆ ಬಗ್ಗಾಗಿ ಸ್ನೇಹಿತರು ಕೆಲಸ ಮಾಡಬೇಕು ಅಂತ ಕೂಡ ಕೇಳ್ಕೊಳ್ತೇನೆ.
ಖಂಡಿತ.
ನಿಮ್ಮ ಏನು ಸಂದರ್ಶನ ಇದೆ ಅದಕ್ಕೆ ಒಂದು ಪ್ರೇರಣೆ ಆಗಲಿ ಅಂತ ನನಗೆ ಆಗಲಿ ಅಂತ ಅನ್ನಿಸ್ತದೆ.
ಹಾ ಹಾ ತುಂಬಾ ಖುಷಿ ಆಯ್ತು. ನಿಮ್ಮ ಮಾತೇ ನಮಗೆ ಸ್ಫೂರ್ತಿ. ಶ್ರೀಧರ ಗುರುಗಳ ಆಶೀರ್ವಾದದಿಂದ ನಿಮ್ಮ ಈ ಯಕ್ಷಗಾನದ ಸೊಗಡನ್ನ ಆ, ಇಲ್ಲಿ Canada ಸುತ್ತಮುತ್ತಲು ಮತ್ತು ಹಲವಾರು ದೇಶ ವಿದೇಶಗಳಲ್ಲಿ ನಮ್ಮ ಸಾಂಸ್ಕೃತಿಕವಾದ ಶಾಸ್ತ್ರೀಯವಾದ ಸೊಗಡನ್ನ ಮುಂದೂಡಿಸ್ಕೊಳ್ತಾ ಹೋಗುವಂತಹ ಆಶೀರ್ವಾದ ಗುರುಗಳು ನಿಮ್ಗೆ ಮಾಡ್ಲಿ. ಎಲ್ಲಾ ತರದ ಶ್ರೇಯೋಭಿವೃದ್ಧಿಯೂ ನಿಮ್ಗೆ ಉಂಟಾಗ್ಲಿ ಅಂತ ನಾನು ಶ್ರೀಧರ ಸ್ವಾಮಿಗಳಲ್ಲಿ ಕೇಳ್ಕೊಂಡು ಈ ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ.
ತುಂಬ ಧನ್ಯವಾದ.
Thank you so much Raghu sir.
ನಮಸ್ಕಾರ. ನಮಸ್ಕಾರ.
ನಮಸ್ತೆ.